Toilet ಎಷ್ಟು ಚೆಂದ ಪಳಪಳ ಅಂತ ಹೊಳೆಯುತ್ತೆ. ಈ ಒಂದು ಲಿಕ್ವಿಡ್ನ ನೀವು ನಿಮ್ಮ ಬಾತ್ರೂಮ್ ಟಾಯ್ಲೆಟ್ ರೂಮ್ನಲ್ಲಿ ಹಾಕಿದರೆ ಸಾಕು, ಎಷ್ಟು ನೀಟ್ ಅಂತಂದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಿದ್ರೆ ಬನ್ನಿ ಯಾವ ಲಿಕ್ವಿಡ್ ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಕಾಫಿ ಪುಡಿ ಇದ್ದರೆ ಸಾಕು, ನಿಮ್ಮ ಮನೆ ಪಳಪಳ ಅಂತ ಹೊಳೆಯುತ್ತೆ. ಹಾಗಿದ್ರೆ ಬನ್ನಿ. ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಟಾಯ್ಲೆಟ್ ರೂಮ್ ಆಗಿರ್ಬೋದು, ಬಾತ್ರೂಮ್ ಆಗಿರ್ಬೋದು, ಎಷ್ಟೇ ಕರೆ ಕಟ್ಟಿರುವಂತಹ ಮೂವತ್ತು ನಲವತ್ತು ವರ್ಷದ ಹಳೆಯ ಜಿಡ್ಡಾಗಿರ್ಬೋದು, ಹಳೆಯ ಉಪ್ಪು ನೀರಿನ ಕಲೆಗಳಾಗಿರ್ಬೋದು, ಎಲ್ಲವನ್ನು ಕೂಡ ಮಾಯ ಮಾಡುತ್ತೆ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿದರೆ. ಫಸ್ಟ್ ನಾನಿಲ್ಲಿ ಒಂದು ಬೌಲ್ನ ತೊಗೊಂಡಿದ್ದೀನಿ. ಬೌಲಿಗೆ ನೋಡಿ ಇಲ್ಲಿ ನಾನು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಾಫಿ ಪುಡಿನ ತೊಗೊತಾ ಇದ್ದೀನಿ. ಕಾಫಿ ಪೌಡರ್ ಏನಿದೆ ನೋಡಿ, ಒಂದು ಟೇಬಲ್ ಸ್ಪೂನ್ ಆಗುವಷ್ಟೇ ತಗೋಬೇಕು. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ಬೇಕಿಂಗ್ ಸೋಡಾನ ತೊಗೊತಾ ಇದ್ದೀನಿ. ನೀವು ಬೇಕಾದರೆ ಸೋಡಾ ಬದಲು ನಿಂಬೆ ಉಪ್ಪು ಅಂತೇಳಿ ಮಾರ್ಕೆಟ್ನಲ್ಲಿ ಸಿಗುತ್ತೆ, ಅದು ಒಂದು ಹತ್ತು ರೂಪಾಯಿಗೆ ಸಿಗುತ್ತೆ ನಿಂಬೆ ಉಪ್ಪು ಅಂತೇಳಿ, ಅದನ್ನು ಕೂಡ ಆ್ಯಡ್ ಮಾಡ್ಕೋಬೋದು ಅಥವಾ ಸೋಡಾನ ಆ್ಯಡ್ ಮಾಡ್ಕೋಬೋದು. ಈಗ ಸೋಡಾನೂ ಇಲ್ಲ ಮತ್ತು ನಿಂಬೆ ಉಪ್ಪು ಇಲ್ಲ ಅನ್ನೋರೇನಿದೆ ವೆನೆಗರ್ನ ಆ್ಯಡ್ ಮಾಡ್ಕೋಬೋದು. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾನಿಲ್ಲಿ ಕಾಫಿ ಪುಡಿ, ಅದಾದಮೇಲೆ ಬೇಕಿಂಗ್ ಸೋಡಾ ಇವೆರಡನ್ನೂ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನ ತೊಗೊಂಡಿದ್ದೀನಿ. ಉಪ್ಪು ಉಪ್ಪಿನ ಕಲೆಗಳನ್ನು ಮಾಯ ಮಾಡುತ್ತೆ. ಹೌದು, ಎಷ್ಟೇ ಹಳೆ ಕರೆ ಕಟ್ಟಿರುವಂತಹ ಹೊಲಸಾಗಿರ್ಬೋದು ಎಲ್ಲವನ್ನು ಕೂಡ ಉಪ್ಪಿನಿಂದನೇ ಕ್ಲೀನ್ ಆಗೋದು. ಹಾಗಾಗಿ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪನ್ನು ಹಾಕೊತಾ ಇದ್ದೀನಿ. ಇದೆಲ್ಲ ಹಾಕಿದ ಮೇಲೆ ಒಂದು ಐದು ನಿಮಿಷಗಳ ಕಾಲ ನೀರನ್ನು ಹಾಕಿಬಿಟ್ಟು ಕಾಫಿ ಪುಡಿ ಏನಿದೆ ಅದಕ್ಕೆ ಕರಗೋಕ್ಕೋಸ್ಕರ ಬಿಡಬೇಕಾಗತ್ತೆ. ಒಂದು ಐದೇ ನಿಮಿಷಗಳ ಕಾಲ ಎಲ್ಲ ನೀರನ್ನು ಹಾಕಿ ಚೆನ್ನಾಗಿ ಕಾಫಿ ಪುಡಿ ಏನಿದೆ ಕಲಗಬೇಕು. ಹಾಗಾಗಿ ಒಂದು ಐದು ನಿಮಿಷ ಬಿಟ್ಟಿದ್ದೀನಿ. ಅದಾದಮೇಲೆ ಡಿಟರ್ಜೆಂಟ್ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಡಿಟರ್ಜೆಂಟ್ ಪೌಡರ್ ಏನಿದೆ ಬುರುಕ್ ಚೆನ್ನಾಗಿ ಬರಲಿ ಅನ್ನೋ ರೀಸನ್ಗೆ ಹಾಕ್ತಾ ಇರೋದು. ನೋಡಿ ಸ್ನೇಹಿತರೆ, ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ನಿಮ್ಮ ಬಾತ್ರೂಮ್ ಆಗಿರ್ಬೋದು, ಟಾಯ್ಲೆಟ್ ರೂಮ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಅಷ್ಟೇ ತುಂಬ ಅಂದರೆ ತುಂಬ ಕ್ಲೀನ್ ಆಗಿರುತ್ತೆ. ಪದೇ ಪದೇ ತಿಕ್ಕಿ ತೊಳೆಯೋ ಅವಶ್ಯಕತೆ ಇರೋದಿಲ್ಲ. ಪ್ರತಿದಿನ ನಾವು ಎಲ್ಲ ರೀತಿಯಾಗಿ ಎಷ್ಟೇ ಬಾತ್ರೂಮ್ನ ಕ್ಲೀನ್ ಮಾಡ್ತೀವಿ ಅಂತಂದರೂ ಈ ಮನೆಯಲ್ಲಿ ಮಕ್ಕಳಿರೋ ಮನೆಯಲ್ಲಿ ತುಂಬ ಅಂದರೆ ತುಂಬ ಹೊಲಸು ಆಗ್ತಾನೆ ಇರುತ್ತೆ. ಅದರಲ್ಲೂ ಸಣ್ಣ ಸಣ್ಣ ಮಕ್ಕಳಿರೋ ಇದ್ದರೆ ಸ್ಮೆಲ್ ಕೂಡ ಜಾಸ್ತಿ ಇರುತ್ತೆ. ಈ ಚಳಿಗಾಲದಲ್ಲಿ ಹೆಚ್ಚಾಗಿ ವಾಶ್ರೂಮ್ಗೆ ಹೋಗುವಂಥ ಟೈಮ್, ಹಾಗಾಗಿ ತುಂಬ ಅಂದರೆ ತುಂಬ ಮಕ್ಕಳು ಹೋಗೋದು ಮಾಡೋದು ಮಾಡ್ತಾ ಇದ್ರೆ ತುಂಬ ಸ್ಮೆಲ್ ಬರ್ತಾ ಇರುತ್ತೆ. ಪದೇ ಪದೇ ತಿಕ್ಕಿ ತೊಳೆಯೋ ಅವಶ್ಯಕತೆ ಇಲ್ಲ. ಸೊ ಯಾವಾಗಾದರೂ ಒಮ್ಮೆ ಈ ರೀತಿ ನೀವು ಮಾಡ್ಕೊತಾ ಇದ್ರೆ ನಿಮ್ಮ ಬಾತ್ರೂಮ್ನಲ್ಲಿರುವಂಥ ಸ್ಮೆಲ್ ಏನಿದೆ ಅದು ಎಲ್ಲವೂ ಕೂಡ ಹೋಗ್ತಾ ಹೋಗುತ್ತಾ ಕಮ್ಮಿ ಆಗುತ್ತೆ. ಹಾಗೆ ಎಷ್ಟೇ ಕರೆ ಕಟ್ಟಿರುವಂತಹ ಟಾಯ್ಲೆಟ್ ರೂಮ್ ಆಗಿರ್ಬೋದು ಎಲ್ಲವೂ ಕೂಡ ಮಾಯವಾಗುತ್ತೆ ನೋಡಿ ಈ ಒಂದು ಸಿಂಪಲ್ ಟಿಪ್ನಿಂದ. ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ನ ಮೊದಲ ಬಾರಿಗೆ ನೋಡ್ತಿದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನೋಡಿ ಇಲ್ಲಿ ನಾನು ಜಸ್ಟ್ ಸ್ಮಾಲ್ ಬ್ರಷ್ ತೊಗೊಂಡು ಜಸ್ಟ್ ತಿಕ್ಕಿದ್ದೀನಿ ಅಷ್ಟೇ. ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತಂದರೆ ಟಾಯ್ಲೆಟ್ ರೂಮು ಎಷ್ಟೇ ಹೊಲಸಾಗಿರ್ಬೋದು ಸ್ನೇಹಿತರೆ, ಎಷ್ಟೇ ಕರೆ ಕಟ್ಟಿರುವ ಉಪ್ಪಿನ ಕಲೆ ಇದ್ರೂ ಕೂಡ ಕೇವಲ ಐದೇ ನಿಮಿಷದಲ್ಲಿ ಕ್ಲೀನ್ ಆಗುತ್ತೆ. ಕಾಫಿ ಪುಡಿ ಏನಿದೆ ಇದರಲ್ಲಿ ಹೈಯೆಸ್ಟು ಕೆಫೆ ಇರೋದ್ರಿಂದ ಕೆಫೆನ್ ಇರೋದ್ರಿಂದ ನಮ್ಮ ಯಾವುದೇ ರೂಮ್ ಆಗಿರ್ಬೋದು, ಈ ಒಂದು ಟೈಲ್ಸಿನಂಥ ಯಾವುದೇ ಇದ್ರೂ ಕೂಡ ಎಲ್ಲ ಕಲೆಗಳನ್ನು ಮಾಯ ಮಾಡುತ್ತೆ. ಹಾಗೆ ನೆಕ್ಸ್ಟ್ ಬನ್ನಿ, ದೋಸೆ ಹಿಟ್ಟು ಏನಾದರೂ ಉಳಿದಿದ್ರೆ ಈ ರೀತಿ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ ನೋಡಿ, ನೀವು ಕೂಡ ಇಷ್ಟಪಡ್ತೀರಾ. ಸ್ವಲ್ಪ ಸಬ್ಬಸ್ಗಿ, ಸ್ವಲ್ಪ ಈರುಳ್ಳಿ, ಸ್ವಲ್ಪ ಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕೊಬ್ಬರಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ಒಂದು ಅರ್ಧ ಗ್ಲಾಸ್ ಆಗುವಷ್ಟು ನೀರನ್ನು ಕುದಿಸೋಕೆ ಇಡ್ತಾ ಇದ್ದೀನಿ. ಈ ದೋಸೆ ಹಿಟ್ಟು ಸ್ವಲ್ಪ ಸ್ವಲ್ಪ ಉಳಿದಿದೆ, ಮನೆಯಲ್ಲಿ ಯಾರಿಗೂ ಸಾಲೋದಿಲ್ಲ ಅನ್ನೋ ಹಾಗಿದ್ರೆ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ ದೋಸೆ ಹಿಟ್ಟಿನಿಂದ ಏನಿಲ್ಲ ಅಂತಂದ್ರೂ ಒಂದು ಹದಿನೈದರಿಂದ ಇಪ್ಪತ್ತು ವಡಗಳಾಗ್ತವೆ ನೋಡಿ, ಜಸ್ಟ್ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡೋದ್ರಿಂದ. ಬಿಸಿನೀರು ಕುದ್ದ ತಕ್ಷಣನೇ ನಾನು ಇದಕ್ಕೆ ದೋಸೆ ಹಿಟ್ಟಿನಲ್ಲಿ ನಾವೇನು ಇಂಗ್ರೀಡಿಯೆಂಟ್ಸ್ನೆಲ್ಲ ಆ್ಯಡ್ ಮಾಡಿದ್ವಲ್ವ ಅದನ್ನೆಲ್ಲವನ್ನು ಹಾಕಿ ಚೆನ್ನಾಗಿ ಕಲ್ಕೊಳ್ಳಿ. ಅದಾದಮೇಲೆ ಇದಕ್ಕೆ ಒಂದು ಅರ್ಧ ಬೌಲ್ ಆಗುವಷ್ಟು ಚಿರೋಟೆ ರವೆನ ತೊಗೊಂಡಿದ್ದೀನಿ, ಸಣ್ಣ ರವೆನ ತೊಗೊಂಡಿದ್ದೀನಿ. ಸೊ ಇವೆಲ್ಲವನ್ನು ಚೆನ್ನಾಗಿ ನೀರಿನಲ್ಲಿ ಕುದಿಸ್ಕೊಳೋದ್ರಿಂದ ಸ್ವಲ್ಪ ಗಟ್ಟಿ ಆಗೋಕೆ ಬಿಡಬೇಕು. ಗಟ್ಟಿ ಆಗ್ತಾ ಆಗ್ತಾ ನೋಡಿ ಈ ರೀತಿ ಆಗುತ್ತೆ. ಎಷ್ಟು ತೆಳುವಾಗಿತ್ತು, ಎಷ್ಟು ಗಟ್ಟಿಯಾಗಿದೆ ನೋಡಿ. ಈ ರೀತಿ ಗಟ್ಟಿ ಆದರೆ ಸಾಕು. ನೆಕ್ಸ್ಟ್ ಬಂದುಬಿಟ್ಟು ಒಂದು ಬಾಣಲಿಯಲ್ಲಿ ನಾನು ಎಣ್ಣೆ ಕಾಯಿಸೋಕೆ ಇಟ್ಟಿದ್ದೀನಿ. ಈಗ ವಡದ ಆಕಾರವನ್ನು ಕೊಡೋಣ. ಒಂದು ಉಂಡೆ ಮಾಡಿಕೊಂಡು ವಡದ ಆಕಾರನ ಕೊಡ್ತಾ ಇದ್ದೀನಿ ನೋಡಿ. ಈ ರೀತಿ ವಡಗಳನ್ನು ಕೊಟ್ಬಿಟ್ಟು, ವಡದ ಆಕಾರವನ್ನು ಕೊಟ್ಬಿಟ್ಟು ಎಣ್ಣೆದಲ್ಲಿ ಬಿಟ್ಬಿಡಿ. ಎಷ್ಟು ಸುಲಭವಾಗಿ ದೋಸೆ ಹಿಟ್ಟಿನಲ್ಲಿ ವಡ ಮಾಡೋದು ಅಂತ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಸಿಂಪಲ್ ಟಿಪ್ನ ನೀವು ಫಾಲೋ ಮಾಡೋದ್ರಿಂದ ಬೆಳಗಿನ ತಿಂಡಿಗೆ ಹಾಗೆ ಮಧ್ಯಾಹ್ನದ ಊಟಕ್ಕೆ ಕೂಡ ರೆಡಿ ಆಗಿದೆ ನೋಡಿ. ದೋಸೆ ಹಿಟ್ಟು ಇಲ್ಲಪ್ಪ ಅನ್ನೋರು ಕೂಡ ಚಿಂತೆ ಬಿಡಿ, ಈ ವಡ ಮಾಡ್ಕೊಂಡು ತಿನ್ನಿ. ಸುಲಭವಾಗಿ ವಡನ ಯಾವ ರೀತಿ ಮಾಡೋದಂತ ತೋರಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you.